Hi hi bro. ಸ್ವಲ್ಪ ಜನ ಬರಲಿ, ಸೇರಿ ಲೈವಲ್ಲಿ ಸೇರಲಿ. ಸ್ವಲ್ಪ ವಿಶೇಷವಾದಂತಹ ಮಾಹಿತಿಗಳನ್ನು ಸ್ವಲ್ಪ ಹಂಚಿಕೊಳ್ಳಿಕ್ಕಿದೆ. ಶೇಖರ್ ಶೇಖು ಹಾಯ್. ಓಕೆ, ಲೈವ್ಗೆ ಮ್ಯಾಕ್ಸಿಮಮ್ ಜನ ಸೇರಿಕೊಂಡಾಗ ನಾವು ಏನು ವಿಚಾರಕ್ಕೆ ಬರುವ. ಓಕೆ, ಇಲ್ಲಾಂದರೆ ನಾನು ಸ್ಟಾರ್ಟ್ ಮಾಡಿ ಅರ್ಧಕ್ಕೆ ತಲುಪುವಾಗ ಮತ್ತೆ ಮತ್ತೆ ಜನ ಬಂದು. ಟುಡೇ ಅಪ್ಡೇಟ್ ಏನು ರಾಜ್ ಅವರು? S, weight. Okay, ಈ ಒಂದು ಪ್ರಕರಣದಲ್ಲಿ ಇವತ್ತಿನವರೆ ಆದಂತಹ ಸಂಪೂರ್ಣವಾದಂತಹ ಒಂದು ಸಾರಾಂಶವನ್ನು ನಾವಿವತ್ತು ನೋಡುವ. ಅದರಲ್ಲಿ SIT ತಂಡದಲ್ಲಿ ಕೆಲವೊಂದು, ಅಂದರೆ ಕೆಲವೊಂದು ಅಂತಲ್ಲ, ದೊಡ್ಡ ಲೋಪದೋಷಗಳು ಇವತ್ತು ಸದ್ಯದ ಮಟ್ಟಿಗೆ ಕಾಣಿಸ್ತಾ ಇರುವಂಥದ್ದು. ಸೊ ಆ ಎಲ್ಲ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗುವ. ಅಂದರೆ ನಾವೆಲ್ಲ ಒಂದು ಡಿಸ್ಕಷನ್ ಮಾಡ್ತಾ ಹೋದರೆ ಆ ಒಂದು ಕಂಪ್ಲೀಟ್ ಮಾಹಿತಿ ದೊರಕುವಂಥದ್ದು. ಸೊ ಅದರಿಂದಾಗಿ ಎಲ್ಲರೂ ಬರಲಿ, ಸ್ವಲ್ಪ ಜನ ಸೇರಿಕೊಳ್ಳಿ. ಯಾರೆಲ್ಲ ಇವಾಗ ನೋಡ್ತಾ ಇದ್ದೀರಾ, ಲೈವನ್ನು ಸ್ವಲ್ಪ ಶೇರ್ ಮಾಡ್ಕೊಂಡು ಬನ್ನಿ. ಓಕೆ, ಮ್ಯಾಕ್ಸಿಮಮ್ ಜನ ಸೇರಿದಾಗ ಈ ಒಂದು ವಿಚಾರದ ಬಗ್ಗೆ ನಾವು ಮಾತಾಡುವ. ಓಕೆ ಗೈಸ್, ಶೇಖರ್, ಶಿವ, ವಿನೇಶ್, ಶಶಿಧರ ಶೆಟ್ಟಿ, ರಾಜ್ ಅವರು, ಯಾರೆಲ್ಲ ಲೈವಲ್ಲಿ ಬಂದಿದ್ದೀರಾ, ದಯವಿಟ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡ್ಕೊಂಡು ಬನ್ನಿ. ಕನಿಷ್ಠ ಒಂದು ಜನ ಸೇರಿದಂಥ ಸಂದರ್ಭದಲ್ಲಿ ನಾವು ಸ್ಟಾರ್ಟ್ ಮಾಡುವ ಮಾತಾಡಲಿಕ್ಕೆ. ಓಕೆ, ಇವತ್ತು ಹೈಲೈಟ್ ವಿಚಾರ ಅಂದರೆ ಮಂಜುನಾಥ್ ಗೌಡ ಪೊಲೀಸ್ ವಿಚಾರದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಇರುವಂಥದ್ದು. ಓಕೆ, ಟಾಪಿಕ್ ಏನು ಅಂತ ಹೇಳಿದರೆ, ಮಂಜುನಾಥ್ ಗೌಡ ಪೊಲೀಸ್ ಅಧಿಕಾರಿ SITಯಲ್ಲಿರುವಂತಹ ಒಂದು ತಂಡದಲ್ಲಿ, 20 ಜನರ ತಂಡದಲ್ಲಿ ಓರ್ವ. ಓಕೆ, ಇವಿಷ್ಟು ನಾವು ಬೇಸಿಕ್ಕಾಗಿ ತಿಳ್ಕೊಂಡು ಇರಬೇಕಾದಂತಹ ಒಂದು ವಿಚಾರ. ಬೇಸಿಕ್ಕಾಗಿ ನಾವು ಇಷ್ಟು ವಿಚಾರಗಳನ್ನು ತಿಳ್ಕೊಂಡಿರಬೇಕು. ಇವಾಗ ಜಸ್ಟ್ ಒಂದು ವಿಡಿಯೋ ಅಪ್ಲೋಡ್ ಆಗ್ತಾ ಇದೆ, ಏನು ಇವತ್ತಿನ ಇಂದಿನವರೆಗಿನ ಕಂಡೀಷನ್ ಬಗ್ಗೆ ಮತ್ತು ಈ ಒಂದು ಮಂಜುನಾಥ್ ಪೊಲೀಸ್ ಅವರ ಬಗ್ಗೆ. ಸೊ ಲೈವ್ ಮುಗ್ದ ನಂತರ ಒಂದು ಹೋಗಿ ನೋಡ್ಕೊಳ್ಳಿ. Good evening, thank you. ಇವತ್ತಿನ ಅಪ್ಡೇಟ್ ನಿನ್ನೆ ಮತ್ತು ಇವತ್ತು ನಾನು ಹೋಗಿಲ್ಲ. ಓಕೆ, ನಿನ್ನೆ ಮತ್ತು ಇವತ್ತು ಬೇರೊಂದು ಸಂದರ್ಶನ ಇತ್ತು. ಆ ಒಂದು ವಿಡಿಯೋ ನೀವು ಯೂಟ್ಯೂಬಲ್ಲಿ ನೋಡಿರ್ಬೋದು.
ಓಕೆ, ನಾಳೆ ಬೆಳಿಗ್ಗೆ 10:30ಗೆ ಸರಿಯಾಗಿ ಧರ್ಮಸ್ಥಳದಿಂದ ಲೈವ್ ಆಗಿ ಬರ್ತಾ ಇದ್ದೇನೆ ಮತ್ತೆ. ಓಕೆ, ನಾಳೆ ಸಂಡೇ, ನಾಳೆ 10:30ಗೆ ಇದೇ ಚಾನಲಲ್ಲಿ ಲೈವ್ ಇರಲಿಕ್ಕಿದೆ. ಸಂಪೂರ್ಣ ಮಾಹಿತಿ ಏನೆಲ್ಲ ಅಪ್ಡೇಟ್ಗಳು ಬರುತ್ತೆ ಎಲ್ಲವನ್ನ ಏನು ಮೊನ್ನೆ ತನಕ ಮಾಡ್ತಾ ಇದ್ವಿ ಅದೇ ರೀತಿ. ನನ್ನ ಇವತ್ತು ಮತ್ತು ನಿನ್ನೆ ಸ್ವಲ್ಪ ಬ್ಯುಸಿಯಾಗಿದೆ, ಸೊ ಅದರಿಂದಾಗಿ ಹೋಗೋಕ್ಕಾಗಿಲ್ಲ. ಅದೇ 9, 7, 8, 9, 10 ಎಲ್ಲ ಏನು ಸಿಕ್ಕಿಲ್ಲ ಏನು ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರಲ್ವ, ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಅಂತಲೇ ಹೇಳ್ಬೋದು. ಆ ಒಂದು ವಿಡಿಯೋದಲ್ಲಿದೆ ನೋಡಿ. ನಾನು ಇವಾಗ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಅಪ್ಲೋಡ್ ಆಗಿದೆ ಅಂತ ಗೊತ್ತಿಲ್ಲ. Okay guys, welcome back to Janatha Agent. ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಾ ಸ್ವಲ್ಪ ಹಾಯ್ ಮಾಡಿ. ಹಾಯ್ ಹಾಯ್ ಮುರಳಿ ಮೈಸೂರು ಅವರೇ ಹಾಯ್. ಯಾರೆಲ್ಲ ಪ್ರೆಸೆಂಟ್ ಇದ್ದೀರಾ ಅಂತ ಗೊತ್ತಾಗುತ್ತೆ. So just a message, hi ಅಂತ ಮಾಡ್ಕೊಳ್ಳಿ. ಡಿ ಬಾಸ್ ಅಭಿಮಾನಿ ಹಾಯ್. ನಾಳೆ ಸಂಡೇ ಅಲ್ವಾ, SIT ಅವರು ಬರ್ತಾರಾ? ಬರ್ತಾರೆ ಬರ್ತಾರೆ. SIT ಅವರಿಗೆ ಸಂಡೇ ಮಂಡೇ ಟ್ಯೂಸ್ಡೇ ಅಂತ ಹೇಳಿಲ್ಲ, ಎಲ್ಲ ಕಂಪ್ಲೀಟ್ ಆಗೋವರೆಗೂ ಅವರಿಗೂ ಎಲ್ಲ ಏನು ಡ್ಯೂಟಿ ಡೇನೆ. ಲಾಸ್ಟ್ ಸಂಡೇ ಇತ್ತಲ್ವ, ನೋಡಲಿಲ್ವ ಯಾರು? ಹಾಂ, ಲಾಸ್ಟ್ ಸಂಡೇ ಸ್ಟಾರ್ಟ್ ಆಗಿಲ್ಲ ಅಲ್ವ. ನಾಳೆ ವರ್ಕ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ, ನೋಡೋಣ ಏನು ವಿಚಾರ ಅಂತ. ಓಕೆ, 126 ಜನ ಲೈವಲ್ಲಿದ್ದಾರೆ. ನಾರ್ಮಲಿ 300 400 ಜನ ಇರ್ತಾರೆ. ಸೊ ಅದರಿಂದಾಗಿ ಇನ್ನು ಸ್ವಲ್ಪ ವೆಯ್ಟ್ ಮಾಡ್ಬೋದಾ ಅಥವಾ ಲೈವನ್ನು ಸ್ಟಾರ್ಟ್ ಮಾಡೋದಾ? ಗೈಸ್ ಕಮೆಂಟ್ ಮಾಡಿ ನೋಡ. Chat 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 ಸಿಗ್ತಾ ಇವತ್ತು ಎಲ್ಲದಕ್ಕೂ ಒಂದು ಏನು ಒಂದೇ ವಾಕ್ಯದಲ್ಲಿ ಉತ್ತರಿಸುವ ಅಂತ ಹೇಳಿ. ಏನು ಅಂದರೆ ನೋಡಿ, ಸಾಧ್ಯವಾದಷ್ಟು ಜನ ಬಂದು ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಏನಾಗುತ್ತೆ ಅಂದರೆ, ಓಕೆ, ಒಂದೇ ವಿಚಾರವನ್ನು ಎತ್ತಿಕೊಂಡು ಹೋಗಬೇಕಾಗತ್ತೆ. ಇಲ್ಲ ನಾನು ಇವಾಗ ಅರ್ಧದಲ್ಲಿ ಸ್ಟಾರ್ಟ್ ಮಾಡಿದೆ ಮತ್ತೆ ಅರ್ಧ ಜನ ಆಮೇಲೆ ಬಂದರೆ ಅದು ಮತ್ತೆ ಏನು ಮಾಡುತ್ತೆ, ರಿಪೀಟ್ ಮಾಡಬೇಕಾಗುತ್ತೆ. ಅವ್ರು ಕ್ವಶನ್ ಕೇಳ್ತಾ ಹೋಗ್ತಾರೆ, ಆಮೇಲೆ ಕ್ವಶನ್ ಆನ್ಸರ್ ಮಾಡಿಲ್ಲ ಅಂದರೆ ಅದಕ್ಕೂ ಏನು ಅವ್ರಿಗೂ ಡಿಸ್ಟರ್ಬ್, ನಮಗೂ ಡಿಸ್ಟರ್ಬ್. ಸೊ ಅದರಿಂದಾಗಿ ಸ್ವಲ್ಪ ವೆಯ್ಟ್ ಮಾಡೋಣ. 121. ಓಕೆ, VC creation. ನಾಳೆ ಮಂಜುನಾಥ ಬರ್ತಾ ಹೇಳಿ. ಗೊತ್ತಿಲ್ಲ ಗೊತ್ತಿಲ್ಲ, ಮಂಜುನಾಥನನ್ನು ಆ ಒಂದು ತಂಡದಿಂದಲೇ ಹೊರ ಹಾಕಬೇಕು ಎನ್ನುವುದೇ ನಮ್ಮ ಬೇಡಿಕೆ ಇವಾಗ ಸದ್ಯದಲ್ಲಿ. ಓಕೆ ಬ್ರೋ, ಜಯಂತ್ ಬ್ರದರ್ ಇವಾಗ SIT complete.
ರಾಕೇಶ್ ಶೆಟ್ಟಿ ಹೋದ್ನ ಅಂತ. 126 ಮಂದಿಯಲ್ಲಿ ಗೈಸ್ ಪ್ಲೀಸ್ ಈ ಒಂದು ಲಿಂಕನ್ನು ದಯವಿಟ್ಟು ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡ್ಕೊಂಡು ಬನ್ನಿ. ನಾವು ಈ ಒಂದು ವಿಚಾರದ ಬಗ್ಗೆ ಮುಕ್ತವಾಗಿ ಮಾತಾಡೋಣ. ಅಂದರೆ ಇಂತಹ ಅವಕಾಶಗಳು ಸಿಗೋದಿಲ್ಲ, ನಿಮಗೂ ನಮಗೂ ಚರ್ಚೆ ಮಾಡುವಂತಹ ಏನು ಒಂದು ವೇದಿಕೆ ಎಲ್ಲೂ ಸಿಗೋದಿಲ್ಲ. ಸೊ ನಿಮಗೂ ಪ್ರಶ್ನೆಯನ್ನು ಕೇಳ್ಬೋದು, ನಿಮಗೂ ಒಂದು ಮಾಹಿತಿ ಸಿಕ್ಕ ಹಾಗೆ ಆಗುತ್ತೆ. ಸೊ ಎಲ್ಲವೂ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ ನಿಮಗೆ. ಈ ತನಕ ಪಾರದರ್ಶಕವಾಗಿ ಆಗ್ತಾ ಅದೇ ಈ ಒಂದು ಪಾರದರ್ಶಕತೆ ವಿಚಾರವಾಗಿ ನಾನು ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಇವಾಗ ಜಸ್ಟ್ ಅಪ್ಲೋಡ್ ಮಾಡಿದ್ದೇನೆ ಅಷ್ಟೇ. ಅಪ್ಲೋಡ್ ಆಗಿದೆಯಾ ಅಂತ ಗೊತ್ತಿಲ್ಲ ನೋಡಿ, ಅಪ್ಲೋಡ್ ಮೇ ಬಿ ಆಗಿರ್ಬೋದು. ಓಕೆ, ಅಪ್ಲೋಡ್ ಆಗಿಲ್ಲ, ಅಪ್ಲೋಡ್ ಆಗಿಲ್ಲ. ಓಕೆ, ಅಪ್ಲೋಡ್ ಆಗುತ್ತೆ ಇವಾಗ. Okay fine. ಇಷ್ಟರವರೆಗೆ ಕಾದದ್ದಾಯ್ತು, ಇನ್ನು ಕಾಯೋದು ಬೇಡ, ಯಾಕಂದರೆ ನಿಮಗೂ ತೊಂದರೆ ನಮಗೂ ತೊಂದರೆ. ಆಮೇಲೆ ಏನು ವಿಚಾರ, ಏನು ವಿಚಾರ, ಏನು ವಿಚಾರ? ಮಂಜುನಾಥನ ಬಗ್ಗೆ ಓದಿದ್ದೀರಾ ಬ್ರೋ? ಕಿರಿಕ್ ಕೀರ್ತಿ ಇವಾಗ ಒಂದು ವಿಡಿಯೋ ಬಿಟ್ಟಿದ್ದಾನೆ. ಬಿಡಲಿ ಬಿಡಲಿ, ಎಲ್ಲ ವಿಡಿಯೋ ಬಿಡ್ತಾ ಇರಲಿ, ಅವ್ರಿಗೂ ಒಂದು ಖುಷಿ ಅಲ್ವಾ, ಬಿಡಲಿ. Rajesh, thank you, thank you, thank you so much. ಹಾಗೆ ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಾ, ಈ ಒಂದು ಚಾನಲನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವೊಂದು ಅಪ್ಡೇಟ್ಗಳು ನಿಮ್ಮನ್ನು ತಲುಪಿಸುವಲ್ಲಿ ಈ ಒಂದು ವಿಚಾರ ಮಹತ್ತರವಾದಂತಹ ಪಾತ್ರವನ್ನು ವಹಿಸ್ಕೊಳ್ತಿದೆ. ನಿನ್ನೆ ಮತ್ತು ಇವತ್ತು ಕಮ್ಮಿ ಲೈವ್ ಹಾಕಿರಲಿಲ್ಲ. ಸೊ ಬಹಳಷ್ಟು ಮೆಸೇಜ್ಗಳು ಬಂದಿತ್ತು, ಯಾಕೆ ಲೈವ್ ಇಲ್ಲ, ಏನಾಯಿತು ಎನ್ನುವಂತಹ ವಿಚಾರದಲ್ಲಿ. ಸೊ ನಿನ್ನೆ ಮತ್ತು ಇವತ್ತು ಅಂದರೆ ನಮ್ಮ ಪುತ್ತೂರಿನಲ್ಲಿ ನಿಮಗೆ ಗೊತ್ತಿದೆಯಾ ಗೊತ್ತಿಲ್ಲ, ಪುತ್ತೂರಿನಲ್ಲಿ ಪ್ರೀತಿಸಿ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆ ಒಂದು ತಾಯಿ ಮತ್ತು ಮಗಳು ಮತ್ತು ಆ ಒಂದು ಹುಟ್ಟಿದಂತಹ ಮಗು ಏನಿದೆ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಹತ್ವದ ಬೆಳವಣಿಗೆಗಳು ಅಲ್ಲಿ ನಡೀತಾ ಇತ್ತು. ಸೊ ಆ ಒಂದು ವಿಚಾರದಲ್ಲಿ ಸಂದರ್ಶನವನ್ನು ಮಾಡೋಕ್ಕೆ ಅಲ್ಲಿ ಹೋಗಿದ್ದೆ. ಆ ಒಂದು ತಾಯಿಯ, ಸಂತ್ರಸ್ತೆಯ ತಾಯಿಯನ್ನು ಭೇಟಿಯಾಗಿ ಅಲ್ಲಿ ಕೆಲವೊಂದು ವಿಚಾರದ ಬಗ್ಗೆ ಚರ್ಚೆ ಮಾಡಲಿಕ್ಕಿತ್ತು. ಸೊ ಅವೆಲ್ಲವನ್ನ ನಿನ್ನೆ ಮತ್ತು ಇವತ್ತರ ಆ ಒಂದು ರೀತಿಯಲ್ಲಿ ಮುಗಿಸಿ ನಮ್ಮ ಇವರು KP Nanjundi ಅವರು ಬಂದಿದ್ದರು. ಜಯಂತ್ ಅವರು ಲೈವಲ್ಲಿದ್ದಾರೆ, ನಾನು ನೋಡಿದೆ ಎಲ್ಲ ಮಾಧ್ಯಮಗಳಲ್ಲಿ ಜಯಂತ್ ಅವರ ಲೈವ್ ಬರ್ತಾ ಇದೆ.
ನಮ್ಮ ಊರಲ್ಲಿ ಈ ಥರ ಆಗುವಾಗ ಬೇಜಾರಾಗುತ್ತೆ. ಅದು ನಮ್ಮ ಇಫ್ ನಮ್ಮ ಊರು ಆಗಿದ್ರು ಅಥವಾ ಹೊರಗಡೆ ಆಗಿದ್ರು, it's very sad to hear. ಮಂಜುನಾಥ್ಗೆ ಕಲ್ಲಲ್ಲಿ ಹೊಡೆದು ಸಾಯಿಸಬೇಕು ಬ್ರೋ. ಜಯಂತ್ ಬ್ರದರ್ ಇವಾಗ ಸೈಟಿಗೆ ಕಂಪ್ಲೀಟ್ ಕೊಟ್ಟಿದ್ದಾರೆ, ಇವಾಗ ಬಿಗ್ ಅಪ್ಡೇಟ್ ಇದ್ದಾರೆ. ಓಕೆ ಓಕೆ ಸ್ನೇಹಿತರೆ, let's start. ಅಂದರೆ ಏನು ತನಿಖೆ 1, 2, 3, 4, 5, 6ನೇ ದಿವಸ ಇವತ್ತು ಮುಕ್ತಾಯ ಆಗ್ತಾ ಇದೆ. ಏನು 6 ಸ್ಪಾಟ್ನಲ್ಲಿ, ಅಂದರೆ 6ನೇ ಸ್ಪಾಟ್ನಲ್ಲಿ ನಮಗೆ ಸಿಕ್ಕಿರುವಂತಹ ಆ ಒಂದು ಅಸ್ಥಿ ಪಂಜರ, ಇನ್ನುಳಿದಂತಹ 1, 2, 3, 4, 5, 7, 8, 9, 10 ಇದು ಯಾವುದು ಅಸ್ಥಿ ಪಂಜರಗಳು ಸಿಕ್ಕಿಲ್ಲ ಅನ್ನೋದು ಇವಾಗ ಮಾಧ್ಯಮಗಳು ಕೊಡುವಂತಹ ಮಾಹಿತಿ, ನಮಗೆ ಗೊತ್ತಾದಂತಹ ಮಾಹಿತಿ ಅಷ್ಟೇ. 6ನೇ ಸ್ಪಾಟ್ನಲ್ಲಿ ಅಸ್ಥಿ ಪಂಜರ ಸಿಕ್ಕಿದೆ ಅಂತ ಯಾರು ಹೇಳಿದ್ರು ಗೊತ್ತಾ? SIT ಅವರು ಖಂಡಿತ ಹೇಳಿಲ್ಲ. SIT ಅವರು ಈ ಒಂದು ಮಾಹಿತಿಯನ್ನು ಹೊರಗಡೆ ಕೊಟ್ಟೇ ಇಲ್ಲ. ಆದರೆ ಇದು ಗೊತ್ತಾಗಿದ್ದು ಕ್ಯಾಮರಾದ ಮುಖಾಂತರ. ಏನು ಕ್ಯಾಮರಾ ವಿಶುವಲ್ಸಲ್ಲಿ ಸೆರೆ ಹಿಡಿದಂತಹ ಸಂದರ್ಭದಲ್ಲಿ ಬೋನ್ಸ್ಗಳನ್ನು ಕಲೆಕ್ಟ್ ಮಾಡಿ ಕವರಲ್ಲಿ ಹಾಕ್ತಾ ಇರೋದನ್ನು ವೀಕ್ಷಕರು ಅಲ್ಲಿ ನೋಡಿದರು. ಅಂದರೆ ಲೈವ್ ಏನು ಕ್ಯಾಮರಾಮ್ಯಾನ್ ಅದನ್ನು ವೀಕ್ಷಣೆ ಮಾಡ್ತಾನೆ. ಕೂಡಲೇ ನ್ಯೂಸ್ 18 ಅವರು ಬ್ರೇಕಿಂಗ್ ನ್ಯೂಸನ್ನು ಬಿಟ್ಟೇ ಬಿಡ್ತಾರೆ. ಅವ್ರಿಗೆ ಮೊದಲು ಸಿಕ್ಕಿರೋದು ನ್ಯೂಸ್ 18 ಅವರಿಗೆ, ಅವರ ಆ ಒಂದು ಕ್ಯಾಮರಾದಲ್ಲಿ ಸಿಕ್ಕಿದಂತಹ ಒಂದು ವಿಶುವಲ್ಸ್ ಅದು. ಸೊ ಅದನ್ನು ಬ್ರೇಕಿಂಗ್ ನ್ಯೂಸ್ ಬಿಡ್ತಾರೆ, ಎಲ್ರಿಗೂ ಗೊತ್ತಾಗುತ್ತೆ. ಸಂಕ್ಷಿಪ್ತವಾಗಿ ಆ ಒಂದು ಕ್ಲಾರಿಟಿಯಲ್ಲಿ ಆ ಒಂದು ವಿಡಿಯೋ ಹೊರಗಡೆ ಹೋದಂಥ ಸಂದರ್ಭದಲ್ಲಿ SITಗೆ ಒಪ್ಪಿಕೊಳ್ಬೇಕಾಗುತ್ತೆ, ಹೌದು ಸಿಕ್ಕಿದೆ. ಸೊ ಆ ಒಂದು ಸಂದರ್ಭದಲ್ಲಿ ಆ ಒಂದು ವಿಚಾರ ಹೊರಗಡೆ ಬಂತು. ಇನ್ನು 1, 2, 3, 4, 5 ಪ್ರದೇಶಗಳಲ್ಲಿ ಕ್ಯಾಮರಾ ಆ ಕಡೆ ತಲುಪ್ತಾ ಇರಲಿಲ್ಲ. ನಂತರ ಆ 7, 8, 9, 10 ಈ ಪ್ರದೇಶಗಳನ್ನು ಕವರ್ ಮಾಡಿ ಅಗೆಯಲಾಗಿತ್ತು. ಸೊ ಅಲ್ಲಿ ಏನು ನಡೀತಾ ಇದೆ ಅನ್ನೋದರ ಬಗ್ಗೆ ಮಾಹಿತಿ ಒಂದಿಂಚು ಹೊರಗಡೆ ಬರ್ತಾ ಇಲ್ಲ. ಓಕೆ, ವಿಚಾರ ಒಳ್ಳೆಯದೇ, ಗೌಪ್ಯವಾಗಿರಲಿ ಈ ಒಂದು ವಿಚಾರ. ತನಿಖಾ ತಂಡ ಯಾವುದೇ ಮಾಹಿತಿಯನ್ನು ಹೊರಗಡೆ ಹಾಕೋದು ಬೇಡ. ಆದರೆ ಮಂಜುನಾಥ್ ಎನ್ನುವಂತಹ, ಮಂಜುನಾಥ ಗೌಡ ಎನ್ನುವಂತಹ ಪೊಲೀಸ್ ಅಧಿಕಾರಿ ಅಂತಹ ವ್ಯಕ್ತಿಗಳು ಈ ಒಂದು ತನಿಖಾ ತಂಡದಲ್ಲಿದ್ದರೆ ಈ ಒಂದು ತನಿಖೆ ಪಾರದರ್ಶಕವಾಗಿರಬೇಕು ಎನ್ನುವಂತಹ ಒತ್ತಡ ಮೊದಲೇ ಕೇಳಿ ಬಂದಿದೆ. ಅದಕ್ಕೆ ತನಿಖೆ ನೇರ್ಮಾರ್ಗದಲ್ಲಿ ನಡೀತಾ ಇದೆಯಾ, ರಿಯಾಲಿಟಿ ಏನಿದೆ, ಅಲ್ಲಿ ಏನಾದರೂ ಕಳ್ಳಾಟ ನಡೀತಾ ಇದೆಯಾ, ಯಾವುದೂ ಹೊರಗಡೆ ಬಂದಿಲ್ಲ ಅಂದರೆ ಇಂತಹ ಮಂಜುನಾಥರು ಇನ್ನೂ ಹೆಚ್ಚಾಗ್ತಾರೆ, ಇಂತಹ ಮಂಜುನಾಥರು ಇನ್ನೂ ಹೆಚ್ಚಾಗ್ತಾನೆ ಹೋಗ್ತಾರೆ. ಯಾರಿಗೊತ್ತು ಇನ್ನೂ ಅಂತಹ ಮಂಜುನಾಥರು ಅಲ್ಲಿ ಇಲ್ಲ ಅನ್ನೋದು. 4 SIT ಅಧಿಕಾರಿಗಳು ದಕ್ಷವಾಗಿದ್ದಾರೆ. ಓಕೆ, ಅದರಲ್ಲಿ ನೋ ಕಾಂಪ್ರಮೈಸ್, ಯಾವುದನ್ನು ಕ್ವಶನ್ ಮಾಡೋ ಹಾಗೇ ಇಲ್ಲ, ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಅವರಲ್ಲಿ ಇರುತ್ತೆ 24/7 ಕುಳಿತುಕೊಳ್ಳೋಕೆ ಸಾಧ್ಯ ಇಲ್ಲ.
ಅವರ ಜೊತೆ ಇರುವಂತಹ ಏನು 20 ಅಧಿಕಾರಿಗಳ ಎಕ್ಸ್ಟ್ರಾ ತಂಡ ಇದೆ, ಅವರನ್ನು ಕೂಲಂಕುಷವಾಗಿ ಪರಿಶೋಧನೆ ಮಾಡಿದಾರಾ? ಅವರ ಮೇಲೆ ಯಾವುದೇ ಆರೋಪಗಳಿಲ್ಲ ಎನ್ನುವುದು ಕನ್ಫರ್ಮ್ ಆಗಿದೆಯಾ? ಈ ಒಂದು ತನಿಖಾ ತಂಡಕ್ಕೆ ಅವರು ಅರ್ಹ ವ್ಯಕ್ತಿಗಳ? ಇವೆಲ್ಲವನ್ನ ನಾವು ಮತ್ತೆ ಮತ್ತೊಮ್ಮೆ ಗಂಭೀರವಾಗಿ ಚರ್ಚೆ ಮಾಡಬೇಕಾದಂತಹ ಒಂದು ವಿಚಾರ ಆಗಿರುತ್ತೆ. ಯಾಕೆ ಈ ಒಂದು ವಿಚಾರ ಹೇಳ್ತಾ ಇದ್ದೇನೆ ಅಂದರೆ, ಇವತ್ತು ಭೀಮಾ ಎನ್ನುವಂತಹ ವ್ಯಕ್ತಿ ಏನಿದ್ದಾನೆ, ದೂರುದಾರ ಅಥವಾ ಸಾಕ್ಷಿದಾರ, ಇನ್ನೆಲ್ಲ ಏನೆಲ್ಲ ಹೆಸರುಗಳಿಂದ ಕರೆಯಲ್ಪಡ್ತಾನೆ, ಆ ಒಂದು ವ್ಯಕ್ತಿಯನ್ನ ಬೆದರಿಸಿ ಆತನಿಂದ ವಿಡಿಯೋ ಚಿತ್ರೀಕರಣ ಮಾಡಿಸಿ ತಾನು ಹೇಳ್ತಾ ಇರೋದೆಲ್ಲ ಸುಳ್ಳು, ನಾನು ಈ ಒಂದು ದೂರನ್ನ ಯಾರದೋ ಒತ್ತಡದ ಮೇಲೆ ಕೊಟ್ಟಿದ್ದೇನೆ ಅಂತ ಹೆದರಿಸಿ ಬೆದರಿಸಿ ಹಣದ ಆಮಿಷ ಒಡ್ಡಿ ಆತನಿಂದ ವಿಡಿಯೋವನ್ನು ತಕ್ಕೊಂಡಿದ್ದಾರೆ. ಆತನಿಂದ ವಿಡಿಯೋ ಮಾತ್ರ ಅಲ್ಲ, ಆತನನ್ನ ಹೆದರಿಸಿದ್ದಾರೆ ಅಲ್ಲಿ. ಈ ಒಂದು ವಿಚಾರವನ್ನ ದೂರುದಾರ ತಮ್ಮ ವಕೀಲರಿಗೆ ತಿಳಿಸಿದ್ದಾನೆ ಹೇಗೋ. ಸೊ ಆ ಒಂದು ವಕೀಲರು ಈ ಒಂದು ವಿಚಾರವನ್ನ ಯಾರಿಗೋ ಮಾಹಿತಿ ಕೊಟ್ಟಿದ್ದಾರೆ, SIT ತಂಡಕ್ಕೆ, SIT ಅಧಿಕಾರಿಗಳಿಗೆ ಒಂದು ವಿಚಾರವನ್ನ ಮುಟ್ಟಿಸಿದ್ದಾರೆ. ಇಂತಹ ಬೆದರಿಕೆಗಳು ಬರ್ತಾ ಇದೆ, ಇಂತಹ ವಿಡಿಯೋ ಚಿತ್ರೀಕರಣ ನಡೆದಿದೆ. ಸೊ ಅದು ಹೇಗೋ ಹೊರಗಡೆ ಬಂತು. ನಮ್ಮ ಏನು ಅನನ್ಯ ಭಟ್, 2002ರಲ್ಲಿ ಕೊಲೆಯಾದಂತಹ ಅನನ್ಯ ಭಟ್ ತಾಯಿ ಸುಜಾತ ಭಟ್ ಅವರ ವಕೀಲರು ಈ ಒಂದು ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾರೆ. ಚರ್ಚೆಗೆ ಈ ಒಂದು ವಿಚಾರವೇ ಕಾರಣ ಆಗುತ್ತೆ. ಅದು ಕೂಡ ಮಂಜುನಾಥ್ ಅವರೇ. ಅನನ್ಯ ಭಟ್ ಅವರ ಏನು ತಾಯಿ ಸುಜಾತ ಭಟ್ ಅವರ ವಕೀಲರು ಅಂದರೆ ಮಂಜುನಾಥ್ ಅವರು. ಸೊ ಅವರು ಇವತ್ತು ಮಾಧ್ಯಮಗಳಿಗೆ ಒಂದು ವಿಚಾರವನ್ನು ತಿಳಿಸ್ತಾರೆ. ಇದುವರೆಗೆ ದೂರುದಾರರ ಪರ ವಕೀಲರು ಅಥವಾ SIT ತಂಡ ಈ ಒಂದು ವಿಚಾರವನ್ನು ಹೊರಗಡೆ ಹಾಕಿಲ್ಲ. ಆದರೆ ಈ ಒಂದು ವಿಚಾರ ಸುಜಾತ ಭಟ್ ಅವರ ವಕೀಲರು ಹೊರಗಡೆ ಹಾಕಿರುವಂಥದ್ದು. ನಂಬಿಕೆಗೆ ಅರ್ಹವಂತ ಕೇಳಿದರೆ ಹೌದು, ನಂಬಿಕೆಗೆ ಅರ್ಹವಾದಂತಹ ವಕೀಲರವರು, ಅವರ ಮಾಹಿತಿಯನ್ನ ನಂಬಲಿಕ್ಕೆ ಸಾಧ್ಯ ಇರುವಂಥದ್ದು. ಸೊ ಇಂಥ ಎಲ್ಲ ಬೆಳವಣಿಗೆಗಳು ನಡೀತಾ ಇರುವಾಗ ಏನು ಮಾಧ್ಯಮದ ಕಣ್ಣಿಗೆ ಸಿಕ್ಕಿದಂತಹ ಆ ಒಂದು ಅಸ್ಥಿಪಂಜರ ಮಾತ್ರ ಸಿಕ್ಕಿರ್ಬೋದು, ಅಥವಾ ಇನ್ನೂ ಅಸ್ಥಿಪಂಜರಗಳು ಅಲ್ಲಿ ಮೊದಲೇ ಸಿಕ್ಕಿರ್ಬೋದು, ಅದನ್ನು ಹೈಡ್ ಮಾಡಿದಾರಾ, ಗೌಪ್ಯವಾಗಿಟ್ಟಿದ್ದಾರಾ ಎನ್ನುವುದರ ಬಗ್ಗೆ ಇವತ್ತು ನಾವು ಕ್ವಶನ್ ಮಾಡಬೇಕಾಗಿದೆ. ಯಾಕೆ ಅಂದರೆ ನಾಲ್ಕನೇ ದಿವಸ, ನೋಟ್ ಮಾಡಿ ಒಂದು ಪಾಯಿಂಟನ್ನು, ನಾಲ್ಕನೇ ದಿವಸ ಅಗೆಯುವಂತಹ ಸಂದರ್ಭದಲ್ಲಿ I think May ಇದು ಸ್ಪಾಟ್ ನಾಲ್ಕನೇ ಅಲ್ಲ, 2-3 ದಿವಸದ ಆ ಒಂದು ದಿವಸಗಳಲ್ಲಿ 2 ಮತ್ತು 3ನೇ ಪಾಯಿಂಟನ್ನು ಅಗೆಯುವಂತಹ ಸಂದರ್ಭದಲ್ಲಿ ಅಲ್ಲಿ ಕೆಲವೊಂದು ಬೆಳವಣಿಗೆಗಳಿಗೆ ಸಾಕ್ಷಿಯಾಗಿತ್ತು. ಯಾರೆಲ್ಲ ಅವತ್ತು ಧರ್ಮಸ್ಥಳದ ಸ್ನಾನಘಟ್ಟದಲ್ಲಿ ಈ ಒಂದು ಲೈವನ್ನು ವೀಕ್ಷಣೆ ಮಾಡ್ತಾ ಇದ್ರಿ ಅಥವಾ ಈ ಒಂದು ವಿಚಾರವನ್ನ ಮಾಧ್ಯಮಗಳ ಮುಖಾಂತರ ಅಥವಾ ಆ ಒಂದು ಪ್ಲೇಸಲ್ಲೇ ಪ್ರೆಸೆಂಟ್ ಇದ್ರಿ ನೀವು, ಅವರಿಗೆ ಗೊತ್ತಾಗುತ್ತೆ ಆ ಒಂದು ಬೆಳವಣಿಗೆ ಏನು ಅನ್ನೋದು. ಸ್ನಾನಘಟ್ಟದ ಮುಖಾಂತರ ತನಿಖೆಗೆ ಅಥವಾ ಆ ಒಂದು ಅಗೆಯುವಂತಹ ಪ್ರಕ್ರಿಯೆಗೆ ಹೋಗಿದ್ದಂತಹ ಅಧಿಕಾರಿಗಳು ಹೊರಗಡೆ ಬರುವಂಥದ್ದು ಸೇತುವೆಯ ಮುಖಾಂತರ. ಅಂದರೆ ಅಲ್ಲಿ ಯಾರೂ ಕ್ಯಾಮರಾಮ್ಯಾನ್ ಇರಲಿಲ್ಲ, ಯಾವುದೂ ಇರಲಿಲ್ಲ, ಯಾರಿಗೂ ಗೊತ್ತಿರಲಿಲ್ಲ, ಏನು ಅಲ್ಲಿ ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ, ಏನು ತಗೊಂಡೋದ್ರು ಅನ್ನೋದು ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ, ಹೊರಗಡೆ ಮಾಹಿತಿ ಬಂದಿಲ್ಲ.
ಸೊ ಪೊಲೀಸ್ ವ್ಯಾನ್ ಮತ್ತು ಅಧಿಕಾರಿಗಳು ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಾವು ಕ್ಯಾಮರಾಮ್ಯಾನ್ಗಳು, ಏನು ಮಾಧ್ಯಮ ಎಲ್ಲವೂ ಓಡೋಡಿ ಆ ಒಂದು ಪ್ರದೇಶವನ್ನು ಸೇರುತ್ತೆ. ಆವಾಗಲೇ ಅರ್ಧದಷ್ಟು ಜನ ಆ ಒಂದು ವ್ಯಾನನ್ನು ಹತ್ಯೆ ಆಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಏನಲ್ಲಿ ನಡೆದಿದೆ ಅನ್ನೋದು ಗೊತ್ತಾಗೋದಿಲ್ಲ. ನಂತರ ಆಗುವಂತಹ ಎಲ್ಲ ವಿಜುವಲ್ಸ್ ನಿಮಗೆ ಸಿಕ್ಕಿರುತ್ತೆ ಆಲ್ರೆಡಿ. ಸೊ ಆ ಒಂದು ಬೆಳವಣಿಗೆಯನ್ನು ಗಂಭೀರವಾಗಿ ತಗೊಳ್ಬೇಕಿತ್ತು, ಅಥವಾ ಈ ಒಂದು ತನಿಖೆಯನ್ನು ಪಾರದರ್ಶಕವಾಗಿ ಮಾಡಬೇಕಿತ್ತು, ಜನರಿಗೆ ಲೈವ್ ಆಗಿ ಕೊಡುವಂತಹ ಪ್ರಯತ್ನವನ್ನು ತನಿಖಾ ತಂಡ ಮಾಡಬೇಕಿತ್ತು. ಇವೆಲ್ಲವೂ ಮುಂದೊಂದು ದಿನ ಒಂದು ತಪ್ಪು ಕಲ್ಪನೆಗೆ ಹೋಗುವಂತಹ ದಾರಿ ಅಂತಾನೆ ಹೇಳ್ಬೋದು. ಮೇ ಬಿ ಅಂತಹ ಚಾನ್ಸಸ್ ಬಹಳಷ್ಟಿರುತ್ತೆ. ಅವರಿಗಾದರೂ ನೋಡಿ, ಆ ಒಂದು ತನಿಖೆ, ಈ ಒಂದು ವಿಚಾರವನ್ನು ಹೇಳಿದ್ದೆ ನಾನು. ಅಸ್ಸಾಂನಲ್ಲಿರುವಂತಹ ಈ ಒಂದು ಏನು ಅಗೆಯುವಂತಹ ಕಾರ್ಮಿಕರು ಅಸ್ಸಾಂನವರು. ಅವರು ಅಲ್ಲಿ ದಣಿ ಏನು ಕೆಲಸ ಮುಗಿಸಿ ಬಂದು ಕೂತುಕೊಳ್ಳುವಂಥ ಸಂದರ್ಭದಲ್ಲಿ ನಾವು ಮೆಲ್ಲನೆ ಅವರ ಹತ್ರ ಹೋಗಿ ಕ್ವಶನ್ ಮಾಡ್ತೇವೆ, ಏನಾದರೂ ಸಿಕ್ಕೀತಾ 2 ಮತ್ತು 3ನೇ ಸ್ಪಾಟಲ್ಲಿ? ಅವ್ರು ಹೇಳಿದರು, ಹಾಂ ಮಿಲ್ ಗಯಾ ಅಂತ ಹೇಳಿದರು ಹಿಂದಿಯಲ್ಲಿ, ಹಾಂ ಮಿಲಾ ಅಂತ. ನೀವು ನಮ್ಮ ಲೈವನ್ನು ನೋಡಿದ್ರೆ ಗೊತ್ತಾಗ್ಬೋದು, ಎರಡನೇ ದಿವಸದ ಲೈವನ್ನು ನೀವು ನೋಡಿ, ಅವಾಗ ಗೊತ್ತಾಗುತ್ತೆ. ಆವಾಗ ನಾವು ಕೇಳಿದ್ವಿ ಕ್ಯಾ ಮಿಲಾ ಅಂತ. ಅವ್ರು ಹೇಳಿದರು ಕುಚ್ ಮಿಲಾ ಅಂದಾರ್ ಅಂತೇಳಿ. ಆಮೇಲೆ ನಾವು ಕೇಳಿದ್ವಿ ಇನ್ನೆಷ್ಟು ಅಗೆಯೋಕ್ಕಿದೆ ಅಂತ. ಅವರು ದೋಹೆ ಅಂತ ಹೇಳಿದರು, ಇನ್ನೂ 2 ಇದೆ ಅಂತ. ಆವಾಗ ಅವರನ್ನು ಪೊಲೀಸ್ ಒಬ್ಬ ನೋಡಿದ, ಅವರು ಹೆದರ್ಕೊಂಡು ಆಮೇಲೆ ಸುಮ್ಮನಾದರು, ಏನನ್ನೂ ಹೇಳಿಲ್ಲ. ಅಂದರೆ ಆ ಒಂದು ಪ್ರದೇಶದಲ್ಲಿ ಅವತ್ತು 3 ಮತ್ತು 4, 2 ಮತ್ತು 3 ಆಗುವಂಥ ಸಂದರ್ಭದಲ್ಲಿ ಏನೋ ಒಂದು ಸಿಕ್ಕಿತ್ತು ಅಲ್ಲಿ. ಆದರೆ ಅದನ್ನು ಹೈಡ್ ಮಾಡಿಟ್ಟಿದ್ರು, ಗೌಪ್ಯವಾಗಿಟ್ಟಿದ್ರು. ತನಿಖೆಯ ಭಾಗವಾಗಿ ಓಕೆ ಫೈನ್ ಅಂತ ಹೇಳೋಣ. ಆದರೆ ತನಿಖೆಯ ಭಾಗವಾಗಿ ಇದು ಮಾಡಿದರೆ ಮುಂದಿನ ದಿವಸಗಳಲ್ಲಿ ಇದು ಹೊರಗಡೆ ಬರಲಿಲ್ಲ ಅಂದರೆ ಅದರ ಅರ್ಥ ಏನು? ತನಿಖಾಧಿಕಾರಿಗಳು ಈ ಒಂದು ವಿಚಾರವನ್ನು ವಿಡಿಯೋ ಚಿತ್ರೀಕರಣ ಮಾಡಿ ಇಟ್ಟಿದ್ರೆ ಓಕೆ, ನೋ ಇಶ್ಯೂಸ್ ಅಂತ ಹೇಳ್ಬೋದು. ಮುಂದೊಂದು ದಿನ ಪತ್ರಿಕಾಗೋಷ್ಠಿ ಮಾಡಿ ಅಥವಾ ಇನ್ನಿತರ ಯಾವುದೇ ಚಾನೆಲ್ಗಳ ಮುಖಾಂತರ ಹೊರ ಹಾಕ್ಬೋದು. ಆದರೆ ಇವೆಲ್ಲವೂ ಪಾರದರ್ಶಕವಾಗಿ ನಡೆದರೆ ಮಾತ್ರ. ಅದು ನಡೆದಿಲ್ಲ ಅಂದರೆ ಏನು ಮಾಡೋದು? ಏನು ಮಾಡೋದಕ್ಕಾಗೋದಿಲ್ಲ. SIT ಅವರು ಓಕೆ ಕಂಪ್ಲೀಟೆಡ್ ಅಂತ ಹೇಳಿ ಈ ಒಂದು ಕೇಸನ್ನು ಮುಗಿಸೋದ್ರೆ ಯಾರು ಹೊಣೆ? ಇವೆಲ್ಲವನ್ನು ನಾವು ಇವತ್ತು ಚರ್ಚೆ ಮಾಡಬೇಕಾಗಿದೆ. ಸೊ ನಾನೇನು ಹೇಳಬೇಕು ಅದನ್ನು ನಿಮ್ಮ ಮುಂದೆ ಹೇಳಿದ್ದೇನೆ. ದಯವಿಟ್ಟು ಯಾರೆಲ್ಲ ಇದುವರೆಗೂ ಕಮೆಂಟ್ ಮಾಡಿದ್ದೀರಾ, ನಾನು ನೋಡಿಲ್ಲ. ಇವಾಗ ಏನಾದರೂ ಈ ಒಂದು ನಾನು ಮಾತಾಡಿದಂತಹ ವಿಚಾರಗಳಲ್ಲಿ ಕನ್ಫ್ಯೂಷನ್ಸ್ ಅಥವಾ ಕೇಳೋಕೆ ಕ್ವಶನ್ಸ್ ಏನಾದರೂ ಇದ್ದರೆ ದಯವಿಟ್ಟು ಬೇಗ ಕೇಳಬೇಡಿ. ನಾನು ಇವಾಗ ಆಲ್ಮೋಸ್ಟ್ 200 ಸಮಥಿಂಗ್ ಜನ ಲೈವಲ್ಲಿದ್ದಾರೆ. ಈ ಒಂದು ಲೈವನ್ನು ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾತ್ರವಲ್ಲ, ಈ ಒಂದು ವೀಕ್ಷಣೆಗೋಸ್ಕರ ನೀವು ಈ ಒಂದು ವಿಡಿಯೋವನ್ನು ಲೈಕ್ ಮಾಡ್ಕೊಳ್ಳಿ. ಓಕೆ ಬ್ರೋ, ಇವತ್ತು ಏನಾಯಿತು?
ರಮ್ಯಾ ಎಂತ ಮೈಂಡನ, ನಿಮಗೆ ಆಸಕ್ತಿ ಇಲ್ಲ ಅಂದರೆ ಈ ಒಂದು ವಿಡಿಯೋವನ್ನು ನೀವು ಬ್ಲಾಕ್ ಮಾಡಿಬಿಟ್ಟು ಹೋಗ್ಬೋದು. ದಯವಿಟ್ಟು ಯಾರು ಈ ಒಂದು ಅನಾವಶ್ಯಕವಾದಂತಹ ಕಮೆಂಟನ್ನು ಹಾಕಬೇಡಿ, ಆಯಿತಾ? ಸರ್, ಈಗ ಜಾಯಿನ್ ಆದೆ, ಇವತ್ತು ಏನಾಯಿತು? ಇವತ್ತು ಇದುವರೆಗೂ ಈ ಒಂದು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೆ. ಸೊ ಆ ಒಂದು ವಿಚಾರದ ಬಗ್ಗೆ ಇವಾಗ ಚರ್ಚೆ ನಡೀತಾ ಇದೆ. ನೀವೇನಾದರೂ ಮಾಹಿತಿ ಬೇಕು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋವನ್ನು ಇನ್ನು ಸ್ವಲ್ಪ ಬ್ಯಾಕ್ ಮಾಡಿಕೊಂಡು ನೋಡಿ, ಅವಾಗ ಗೊತ್ತಾಗುತ್ತೆ ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೆ ಅನ್ನೋದು. ಓಕೆ, ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾಳೆ ಬೆಳಿಗ್ಗೆ 10:30ಗೆ ಸರಿಯಾಗಿ ಧರ್ಮಸ್ಥಳದಿಂದ ಲೈವ್ ಆಗಿ ಬರ್ತಾ ಇದ್ದೇನೆ. ಸೊ ಬಹಳಷ್ಟು ಉಪಕಾರ ಆಗ್ಬೋದು ನಾಳೆ ಏನು ನಡೆಯುವಂತಹ ಪ್ರಕ್ರಿಯೆಗಳು ಅಥವಾ ಆ ಒಂದು ಗ್ರಾಮಸ್ಥರನ್ನು ಕೂಡ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡಿಸಬೇಕಾಗಿದೆ. ಸೊ ಏನೆಲ್ಲ ಅಲ್ಲಿ ನಡೀತಾ ಇದೆ, ಅಲ್ಲಿನ ಬೆಳವಣಿಗೆಗಳೇನು, ಗ್ರಾಮಸ್ಥರು ಎಷ್ಟರ ಮಟ್ಟಿಗೆ ಅಲ್ಲಿ ಸಪೋರ್ಟ್ ಕೊಡ್ತಾ ಇದ್ದಾರೆ, ಎಲ್ಲವನ್ನ ಕಂಪ್ಲೀಟ್ ಆಗಿ ನಾಳೆಯ ದಿವಸ ನಾವು ಕಲೆಕ್ಟ್ ಮಾಡುವವರಿದ್ದೇವೆ. ಬಹಳಷ್ಟು ಏನು ಭಕ್ತಾದಿಗಳು ಕೂಡ ನಾಳೆ ಬರಲಿಕ್ಕಿದ್ದಾರೆ. ಸೊ ಅವರೆಲ್ಲರನ್ನ ನಾವು ಮಾತಾಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. Okay, yes sir, News 18 first ಬಿಟ್ಟಿದ್ದು, ನಾವು ಲೈವ್ ನೋಡ್ತಾ ಇದ್ದೆ. ಅದೇ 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 ಹೇಳಿದ್ದು, ನ್ಯೂಸ್ 18 ಅವರೇ ಹೊರಗಡೆ ಬಿಟ್ಟಿದ್ದು ಈ ಒಂದು ವಿಚಾರವನ್ನು. ಯಾರು ಯಾವುದೇ ಥರ ಮಂಜುನಾಥ್ ಗೌಡ ಕಡೆಯಿಂದ ಸಿಗ್ತಾ ಇಲ್ವಾ ಅಷ್ಟೇ ಹೇಳಿ ಬ್ರೋ. ಇವತ್ತು ಯಾವುದು ಮಾಹಿತಿ ಪ್ರಕಾರ ಯಾವುದು ಸಿಕ್ಕಿಲ್ಲ ಇವತ್ತು. ಓಕೆ, ಮೊಹಂತಿ ಅವರು ಮಂಜುನಾಥ್ ಕಡೆ ಯಾವುದೇ ತಪ್ಪು ಆಗಿಲ್ಲ ಅಂತ ಹೇಳ್ತಿದ್ದಾರೆ, ಗೊತ್ತಿಲ್ಲ. ಆಮೇಲೆ can lawyers petition for SIT press conference? See my comment above. Brain dump. ಅದು ಸ್ವಲ್ಪ ನಾನದು ಏನು ಗೊತ್ತಾ, ಈ ಒಂದು ವಿಚಾರದ ಬಗ್ಗೆ ನಾನು ಇದು ಮಾಡ್ತಾ ಇದ್ದೆ. ಓಕೆ, ಸೊ ಆ ಟೈಮಲ್ಲಿ ಬಂದಿದ್ದರೆ ನಾನು ನೋಡೋಕ್ಕೆ ಆಗೋದಿಲ್ಲ. ಇನ್ನೊಂದು ಸಲ ಮೆಸೇಜ್ ಮಾಡಿ ಬ್ರೈನ್ ಡಂಪ್ ಅವರೇ. ಧನ್ವಿಕ್ ಎನ್ ಮೂರ್ತಿ ಮೊಹಂತಿ ಅವರು, ಅದನ್ನು ನೋಡಲಿಲ್ಲ ನಾನು. ಬೇಕಿದ್ರೆ ಯಾವ ಯಾವ ನ್ಯೂಸಲ್ಲಿ ಬರ್ತಾ ಇರೋದು ಹೇಳಿ ನೋಡ, ಯಾವ ನ್ಯೂಸಲ್ಲಿ ಬರ್ತಾ ಇದೆ? ಇಲ್ಲಿ ನೋಡಿ, ಈ ಒಂದು ಬುರುಡೆ ವಿಚಾರದಲ್ಲಿ ಧರ್ಮಸ್ಥಳದಲ್ಲಿ ತಪ್ಪು ನಡೆದಿದ್ರೆ ಮಾತ್ರ ಅವರು ಶಿಕ್ಷೆಗೆ ಒಳಪಡಬೇಕು. ಅಲ್ಲದೆ ಬೇಕಾಬಿಟ್ಟಿ ಅವರು ಟೆಕ್ನಾಲಜಿ ಇದ್ರ.